ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಬನ್ನೂರು ಹೋಬಳಿಲಿ ಮಾದಗಳಿ ಗ್ರಾಮ, ನಾವಿವತ್ತು ಒಂದು ಮತದಾರರ ಸಂದರ್ಶನ ಮಾಡ್ತಾ ಇದ್ದೀವಿ ಒಂದು ಅಭಿವೃದ್ಧಿಗಳ ಬಗ್ಗೆ. ಹಾಗೆ ಮೂವತ್ತು ಹಳ್ಳಿ ಇದೆ ಬನ್ನೂರು ಹೋಬಳಿಗೆ, ಅದರಲ್ಲಿ ಮಾದಗಳಿ ಗ್ರಾಮವನ್ನು ಕೂಡ ಒಂದು ಸೇರುತ್ತೆ. ಅದರಲ್ಲಿ ದಲಿತರು ಜಾಸ್ತಿ ಇರುವಂಥದ್ದು ಮಾದಗಳಿ ಗ್ರಾಮ ಅಂತ ಕೇಳ್ಪಟ್ಟೆ.
ಹೌದು ಸರ್, ಹೌದು ಹೌದು ಹೌದು.
ಹಾಗೆ ಇವತ್ತು ಎಲೆಕ್ಷನ್ ಕೂಡ ನಡೀತಾ ಇದೆ, ಏನು ಹೇಳ್ತೀರಾ ಸರ್?
ಅಂದರೆ ಎಲೆಕ್ಷನ್ ಅಂದರೆ ಓದ್ಕಿತದಕ್ಕೂ ಇದಕ್ಕೂ ನಮ್ಮ ಮಾದಗಳ್ಳಿ ಗ್ರಾಮದ ದಲಿತ ಕಾಲೋನಿಲಿ ಆರುನೂರ ಇಪ್ಪತ್ತು ಮತ ಇದೆ.
ಹ್ಞೂ ಹ್ಞೂ
ಆರುನೂರ ಇಪ್ಪತ್ತು ಮತ ಇದ್ರೂ ಆರುನೂರಲ್ಲಿ ಒಂದು ಇಪ್ಪತ್ತು ಕಡಿಮೆ ಆದರೂ ಆರುನೂರು ಮತ ಮಾತ್ರ ಪಕ್ಕ ಕಾಂಗ್ರೆಸ್ಗೆ ಬೀಳ್ತಿದೆ.
ಆರ್ನೂರು ಪಕ್ಕ ಬಿಡು.
ಹ್ಞೂ ಹ್ಞೂ
ಕಾಂಗ್ರೆಸ್ ಬೀಳ್ತಿದೆ. ಯಾತಕ್ಕೆ ಕಾಂಗ್ರೆಸ್ ಬೀಳ್ತಿದೆ ಅಂದರೆ ಈ ಬಿ ಜೆ ಪಿ ಮಾಡೋಕೆ ನಮ್ಗೆ ಅರಗತೆ ಇಲ್ಲ.
ಐದು ಗ್ಯಾರಂಟಿ
ಹ್ಞೂ
ಯಾಕೆಂದರೆ ಬಿ ಜೆ ಪಿ ಅದೇನೋ ನಮ್ಗೆ ಇದು ಮಾಡಿಲ್ಲ. ಬಟ್ ಏನಪ್ಪ ಅಂದ್ರೆ
ಸರ್, ನಿಮ್ಮ ಊರ್ದು ಗ ಏನಾಗಿದೆ ಸರ್ ಕೆಲಸ?
ನಮ್ಮೂರಲ್ಲಿ ಏನಾಗಿದೆ ಅಂದ್ರೆ ಮಾದೇವಪ್ಪರು ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಭವನಕ್ಕೆ ಅಂತ.
ಹ್ಞೂ ಎಲ್ಲಿಗೆ ಮಾಡಿದ್ರು? ಆಗಿದೆಯಾ?
ಅದೊಂದು ಭವನ ಮತ್ತು ಬೀದಿಗೆ ದೀಪಕ್ಕೆ ಅನ್ಕೊಂಡು ಒಂದು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಭವನ.
ಅಲ್ಲ, ಭವನ ಆಗಿದೆಯಾ ಈಗ?
ಸರ್, ಇನ್ನೂ ಇನ್ನೂ ರೆಡಿ ಆಗಿಲ್ಲ ಸರ್.
ಈಗ ಈಗ ಅಶ್ವಿನ್ ಕುಮಾರ್ ಸರ್ ಈಗ ಅಶ್ವಿನ್ ಕುಮಾರ್ ಸರ್ ಅವರು ಗೆದ್ದರು.
ಈಗ ಅರ್ಧಂಬರ್ಧ ಬರೀ ಬೇಸ್ ಮಾಡಿದೆ ಅಷ್ಟೇ.
ಗೆದ್ದ ಮೇಲೆ ಏನು ಮಾಡಿದ್ರು, ಮಾದೇವಪ್ಪರು ಹಾಕಿರಲ್ಲ ಅಮೌಂಟ,
ಅದನ್ನ ಸ್ಟಾಪ್ ಮಾಡ್ಬಿಟ್ರು, ಮುಂದುವರಿಸಲೇ ಇಲ್ಲ ಅದನ್ನ.
ಹ್ಞೂ
ಅದ್ರಲ್ಲಿ ಐವತ್ತು ಲಕ್ಷ ಖರ್ಚು ಮಾಡಿದ್ರು. ಇನ್ನು ಐವತ್ತು ಲಕ್ಷ ಹಂಗೆ ಪೆಂಡಿಂಗ್ ಬಂದ್ಬಿಡ್ತು. ಈಗ ಮಾದೇವಪ್ಪರು ಗೆದ್ದವ್ರ ಅದು ಐವತ್ತು ಲಕ್ಷ ಖರ್ಚು ಮಾಡ್ತಾಮೆ ಇನ್ನೂ ಒಂದು ಕೋಟಿ
ಈಗ ರನ್ನಿಂಗ್ ನಡೀತಾ ಇದೆ.
ಈಗ ಮತ್ತೆ ಸ್ಟಾರ್ಟ್ ಆಗಿದೆಯಾ ಕೆಲಸ?
ಮತ್ತೆ ಸ್ಟಾರ್ಟ್ ಆಗಿ ಗರಡಿ ಮನ, ರಾಮ ರಾಮ ಮಂದಿರ ಮತ್ತು
ಹಾಂ ಹಾಂ
ಭವನ
ಭವನ ಮೂರು ಕೆಲಸ ನಡೀತಿದೆ.
ಒಟ್ಟಿನಲ್ಲಿ ನಿಮ್ಮ ನಿಮ್ಮ ಕ್ಯಾಂಡಿಡೇಟ್ ಬಂದರೆ ಇನ್ನೂ ಕೆಲಸ ಆಗುತ್ತೆ ಅಂತ ನೀವು ಹೇಳ್ತಿರೋದು.
ನಮಗೆ ಇನ್ನೂ ನಮಗೆ ಇವರು ಸುನೀಲ್ ಬೋಸ್ ಅವರು ಏನಾರ ಬಂದ್ಬಿಟ್ರ
ಸುನಿಲ್ ಬೋಸ್ ಅವ್ರು
ಹ್ಞೂ ಆಗುತ್ತೆ ಅಂತ.
ಇನ್ನೂ ಕೆಲಸ ಆಯ್ತಾ, ಇನ್ನೂ ಅಭಿವೃದ್ಧಿಗಳು ನಮ್ಮ ಎಸ್ ಸಿ ಕಾಲೋನಿಗೆ ಆಗುತ್ತೆ.
ಎಲ್ಲ ಓಟು ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ಇವತ್ತು,
ಎಲ್ಲ ಚೆನ್ನಾಗಿ ಮಾಡಿ
ಖಂಡಿತ.
ಒಳ್ಳೇದಾಗಲಿ.
ಪ್ರತಿ ಒಬ್ಬರು ಮನೆಗೂ ಹೋಗಿ ಒಬ್ಬ ಲೇಡೀಸು ಮತ್ತು ಕೈಲಾಗದವರು ಯಾರನ್ನು ಕರ್ಕೊಂಬಂದು ಮತದಾನ ಮಾಡಿಸಿದ್ದೀವಿ.
Thank you.
ಇಷ್ಟು ನಮ್ಮ ಪರಿಚಯ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರವರ ರಾಮು ಅಂದರೆ ನಾವು ಡಿ ಎಸ್ ಎಸ್ ಸಂಘದಲ್ಲೂ ಇದ್ದೀವಿ.
ತಮ್ಮ ಪರಿಚಯ? ರಾಮ್ ಅವರು. ಓಕೆ
ಹಾಂ, ಕಾಂಗ್ರೆಸ್ಗೆ ಪಕ್ಕಾ ಮತ ಮಾಡ್ತಿದ್ದೀವಿ ಸರ್ ನಾವು.
ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ರಾಮ್ ಅವರೇ, ತಾವು ಡಿ ಎಸ್ ಎಸ್ ಸಂಘದಲ್ಲಿದ್ದೀರಾ, ಸಂಘಟನೆಯಲ್ಲಿ ಕೂಡ ನೀವು ಗುರುತಿಸ್ಕೊಂಡಿದ್ದೀರಾ, ಒಂದು ಕಡೆ ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹಾಂ, ಡಿ ಎಸ್ ಎಸ್ ಸಂಘ. ಹೌದು ಹೌದು.
ಇವತ್ತು ಎಲೆಕ್ಷನ್ ಕೂಡ ಅಚ್ಚುಕಟ್ಟಾದಂಥ ವ್ಯವಸ್ಥೆ ಮಾಡ್ಕೊಂಡು ನೀವು, ಮಹೇಶು, ಕಲಾವಿದರು, ನಿಮ್ಮೆಲ್ಲ ತಂಡದವರು ಕೂಡ ಕೆಲಸಗಳು ಮಾಡಿದ್ದೀರಾ, ಇವರು ಕೂಡ ಜೊತೆಲಿದ್ದಾರೆ. ಏನು ರೈತರ ಪರವಾಗಿ ಏನು ಮೂಲಭೂತ ಸೌಕರ್ಯ ಕೇಳ್ತೀರಾ ನೀವು?
ನಮಗೀಗ ಎಲೆಕ್ಷನ್ ಚೆನ್ನಾಗಿ ನಡೀತಿದೆ. ಎಲೆಕ್ಷನ್ ಚೆನ್ನಾಗಿ ನಡೀತಿರ್ಬೇಕಾದ್ರೆ ಈಗ ಮಾದೇವಪ್ಪರು ಗೆದ್ದವ್ರ, ಮಿನಿಸ್ಟ್ರ್ ಆಗವ್ರ, ಅವ್ರ ಮಗನ್ನೂ ಗೆಲ್ಸವ್ರ, ಹೆಚ್ಚು ಗೆದ್ದು ಅನುದಾನ ತಂದ್ರ ನಮ್ಮ ರೈತರಿಗ ಮತ್ತು ನಮ್ಮ ರೋ ಗ್ರಾಮಕ್ಕೆ ಒಳ್ಳೆಯ ಅನುಕೂಲ ಆಗುತ್ತೆ.
ಹ್ಞೂ
ಅದಕ್ಕೆ ನಾವು ಎಲ್ಲ ಸೇರಿ ಒಗ್ಗಟ್ಟಿಂದ ಕಾಂಗ್ರೆಸ್ಗೆ ಮತ ಮಾಡ್ತಿದ್ದೀವಿ.
ಕಾಂಗ್ರೆಸ್ ಮತ ಮಾಡೋದು.
ಹ್ಞೂ ಹ್ಞೂ
ಅವರು ಅನುಕೂಲ ಕೆಲವು ಜನಕ್ಕೆ ಎರಡು ಸಾವಿರ ರೂಪಾಯಿ ಬಂದಿದೆ. ಎರಡು ಸಾವಿರ ರೂಪಾಯಿ ಬಂದರೂ ಸುಧಾ ಕೆಲವು ಜನ ಒಳ್ಳೆಯವ್ರಿಗೆ ಕೆಟ್ಟವ್ರಿಗೆ ಎಲ್ರಿಗೂ ಉಪಯೋಗ ಆಗಿದೆ.
ಹ್ಞೂ ಹ್ಞೂ
ಎಲ್ರಿಗೂ.
ಸರ್, ಈಗ ರೈತರ ಪರವಾಗಿ ಏನು ಏನು ಬೇಕು ಸರ್ ನಿಮಗೆ?
ರೈತರ ಪರವಾಗಿ ಅಂದರೆ ಅದೇ ಅಭಿವೃದ್ಧಿ ನಡಿಬೇಕು.
ಈ ಕೆರೆ ಕಾಲುವೆ ಕಟ್ಟೆಗಳಾಗಲಿ, ನೀರಿನ ವ್ಯವಸ್ಥೆಗಳಾಗಲಿ, ಚರಂಡಿ ವ್ಯವಸ್ಥೆಗಳಾಗಲಿ.
ಕಟ್ಟ ಕಾವಲಿ ಕಟ್ಟಗಳು, ಚರಂಡಿಗಳು ಎಲ್ಲ ಬೇಕು.
ಹ್ಞೂ ಹ್ಞೂ
ಮತ್ತು ನಮ್ಗೆ ಭವನಕ್ಕೆ ಒಂದು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಮಾದೇವಪ್ಪರು.
ಹೌದು.
ಅದೀಗ ಹಾಕಿದ್ರು, ಅನುದಾನ ನಡೆದಿದೆ.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ಎಲ್ಲ ರೀತಿಯ ಅನ್ಕ ಅನ ಅನುಕೂಲಗಳನ್ನೇನು ಅಂದರೆ ಎಲ್ಲ ಗ್ರಾಮದವ್ರಿಗೆಲ್ಲ ಕೊಡಲಿ ಅಂತ
ಇನ್ನೊಂದು ಸ್ವ ಹೆಚ್ಚು ಅನುದಾನ ಅನುಕೂಲಗಳು ಬೇಕು. ಎಲ್ಲ ಹಾಂ ಎಲ್ಲ ಗ್ರಾಮಗಳಿಗೂ ಕೊಡಲಿ, ಹೆಚ್ಚು ಅನುದಾನ ಬರಲಿ.
ಅಲ್ವೇ? ಈಗ ನೀವು ಮಾದಗಳಿ ಗ್ರಾಮದ ಜೊತೆಲಿ ಬೇರೆ ಬೇರೆ ಗ್ರಾಮದವ್ರು ಕೂಡ ಕೊಡಲಿ ಅಂತ ನೀವು ಹೇಳ್ತಾ ಇರೋದು.
ಹಾಂ ಹೌದು, ಎಲ್ಲ ಎಲ್ಲ ಚೆನ್ನಾಗಿರ್ಬೇಕು. ನಮ್ಮ ಒಬ್ಬರು ಚೆನ್ನಾಗಿರೋದಿಲ್ಲ, ಎಲ್ಲ ರೈತರು, ಕಾರ್ಮಿಕರು ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು.
Okay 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 thank you sir, thank you.
ಎಡ್ತಿಲ್ದ.
ಚಿನ್ನಸ್ವಾಮಿಯವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನು ಹೇಳ್ತೀರಾ ನಿಮ್ಮ ಒಂದು ದಲಿತ ಎಲ್ಲ ಸಮುದಾಯಕ್ಕೆ ಏನು ವಿಚಾರ ಹೇಳ್ತೀರಾ?
ಏನಂತ ಹೇಳ್ತೀನಿ ಅಂದರೆ, ಕಾಂಗ್ರೆಸ್ಸಿಂದ ಅತಿ ಹೆಚ್ಚುವಾಗಿ ಮತವನ್ನು ಕಾಂಗ್ರೆಸ್ಸಿಂದ ಮಾದಗಳಿ ಗ್ರಾಮದಿಂದ ದಲಿತರು ಒಗ್ಗಟ್ಟಾಗಿ ಕಾಂಗ್ರೆಸ್ಗೆ ಮತ ಹಾಕ್ತೀವಿ. ಹಂಗಾಗಿ ಮಹಾದೇವಪ್ಪ ಮತ್ತು ಸುನಿಲ್ ಬೋಸ್ ಅವರೆಲ್ಲ ಸೇರಿಕೊಂಡು ಊರಿನ ಅಭಿವೃದ್ಧಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಂಡು ಕೆರೆ ಕಟ್ಟೆಗೆಲ್ಲ ನೀರಿನ ವ್ಯವಸ್ಥೆ ಮಾಡಿಕೊಂಡು ಮಾದಗಳಿ ಗ್ರಾಮ ಆಗ್ಬೋದು, ನಮ್ಮ ಇಡೀ ನಮ್ಮ ಬನ್ನೂರು ಹೋಬಳಿ ಟಿ ನರಸೀಪುರ ತಾಲೂಕಲ್ಲೆಲ್ಲ ಎಂದಿಗೂ ಅಭಿವೃದ್ಧಿ ಕೆಲಸ ಮಾಡಿಕೊಡ್ಬೇಕು. ಹಂಗಾಗಿ ನಮ್ಮ ದಲಿತರು ಎಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಲ್ಲಿ ಪಕ್ಕವಾಗಿ ಕಾಂಗ್ರೆಸ್ ಮತ ಮಾಡ್ತಿದ್ವಿ. ಹಂಗಾಗಿ ಮಹಾದೇವಪ್ಪರು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು.
ಅದೇ ರೀತಿ ನಮಗೂ ನಮ್ಮ ದಲಿತರಿಗೆ ಒಳ್ಳೇದು ಮಾಡ್ಬೇಕು.
ಸರ್, ನಿಮಗೆ ಸ್ಮಶಾನ ಇದೆಯಾ?
ಮಸಣ ನಮ್ಗೆ ಇನ್ನೂ ಅಂತ ನಮ್ಗೆ ಹೆಸರು ಹಕ್ಕೂರು ಅಂತ ಆಗಿಲ್ಲ, ಸುಮ್ಮನೆ ಕೊಡ್ತೀವಿ ಅಂತ ಹೇಳವ್ರೆ, ಬಟ್ ಎಲ್ಲಿ ಅಂತ ಇನ್ನೂ ಆಗಿಲ್ಲ.
ಹ್ಞೂ
ಅವ್ರವ್ರು ಬೇಕಾದ ಜಮೀನು ಹೊಲ ಅಥವಾ ಎಲ್ಲ ಹಾಕತ್ತವ್ರೆ. ಇಂಪಾರ್ಟೆಂಟು ನಮ್ಗೆ ಮಸಣ ಬೇಕು, ಮಸಣಕ್ಕೆ ವ್ಯವಸ್ಥೆ ಬೇಕು. ಅದಕ್ಕೆ ಮಾ ನಮ್ಗೆ ಕಮ್ಮಿ ಅನ್ನೋ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಗೆ ಅದ್ರ ವ್ಯವಸ್ಥೆ ಗೊತ್ತಿಲ್ಲ, ಈಗಲೂ ಇಲ್ಲ.
ಎಷ್ಟು ವರ್ಷದಿಂದ ಇಲ್ಲ ಸರ್? ಹ್ಞೂ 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 ಹ್ಞೂ
ಹಾಗಾಗಿ ಅವ್ರ ಜಮೀನು ಇರ್ತವೆ ಹಾಕತ್ತಾರೆ, ಇಲ್ಲದವರು ಯಾರ ಗದ್ದೆಯಲ್ಲಿ ತಕ್ಲಿರ್ತದ ಅಲ್ಲಿಗೆ ಹಾಕತ್ತವ್ರೆ. ನಮ್ಗೆ ಇಂಪಾರ್ಟೆಂಟು ಮಸಣ ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಸಣತ್ತವು ವ್ಯವಸ್ಥೆಗಳು ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಂಪಾರ್ಟೆಂಟು ಅದನ್ನು ಕ್ರಮವಾಗಿ ಫಸ್ಟು.
ಅಲ್ಲ, ಈಗ ಸರ್ಕಾರದಲ್ಲಿ ಖರಾಬ್ ಜಾಗ ಇರುತ್ತೆ, ಕೊಟ್ರೇನು?
ಹೌದು, ಕೊಟ್ಟರೆ ಅಂದ್ರೆ ಅದಕ್ಕಾಗಿ ಸ್ವಲ್ಪ ನಿಂತ್ಕೊಂಡು ಮಾಡಿಕೊಡ್ಬೇಕು.
ಸರ್, ಇದೇ ಆಗಿದೆ, ಅದಾಗಿದೆ.
ಹ್ಞೂ ಅಭಿವೃದ್ಧಿ ಬೇಕು.
ಅದು ಮತ್ತೆ ಅದನ್ನ ಡೆವಲಪ್ ಮಾಡ್ಬೇಕು ಅಷ್ಟೇ.
ಹೌದು, ನೀರಿನ ವ್ಯವಸ್ಥೆ ಬೇಕು ಅಲ್ಲಿ, ಮತ್ತು ಅಲ್ಲಿ ಮಳೆ
ಹ್ಞೂ ಹ್ಞೂ ಒಟ್ಟಾರೆಯಾಗಿ ಸ್ಮಶಾನದಲ್ಲಿ ನೀಟಾಗಿರ್ಬೇಕು ವ್ಯವಸ್ಥೆ.
ನೀಟಾಗಿರ್ಬೇಕು.
ಒಳ್ಳೇದಾಗಲಿ, thank you.